ಕಲಬುರಗಿ ನಿಂಬಾರ್ಗದಲ್ಲಿ ಓವರ್ ಹೆಡ್ ಟ್ಯಾಂಕ್ ಕುಡಿದು 80 ಜನ ಅಸ್ವಸ್ಥರಾಗಿರುವ ಘಟನೆ ನಡೆದಿದೆ. ಇನ್ನು ನಿಂಬಾರ್ಗ ಗ್ರಾಮದ ಪೂವಿ ಸಮಾಜ ಬಡಾವಣೆಯಲ್ಲಿ ಈ ಘಟನೆ ನಡೆದಿದ್ದು, ಗ್ರಾಮದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇನ್ನು ಕಳೆದ 3 ತಿಂಗಳಿನಿಂದ ಟ್ಯಾಂಕ್ ಸ್ವಚ್ಛತೆ ಮಾಡಿಲ್ಲದೆ ಇರೋದಕ್ಕೆ ಈಗ ಗ್ರಾಮಸ್ಥರು ಅಸ್ವಸ್ಥರಾಗುವಂತಾಗಿದೆ ಎಂದು ಗ್ರಾಮಸ್ಥರು ದೂರಿದ್ದಾರೆ.
ಎಷ್ಟು ದಿವಸ ಆಗತ್ತೆ ಉರಿ ಬಂದು?
ಈಗ ಸಂಡಾಸ ಹತ್ತಿದ್ದೆ ಉರಿ ಅವ ರೀ.
ಹಾ.
ಹ್ಞೂ, ಮತ್ತು ಹೊಟ್ಟೆ ಉರಿತದ ರೀ.
ವಾಂತಿ?
ವಾಂತಿ ಮುಂಜಾನೆ ಇದ್ದು ಈಗ ಬಂದಾಗ್ಯದ.
ಇವತ್ತು ವಾಂತಿ ಇಲ್ಲ.
ಹಾಂ, ಇಲ್ಲ.
ಎಷ್ಟು ಸಲ ಆಗದ ಸಂಡಾಸ?
ಸಂಡಾಸ ರಾತ್ರಿ ನಾಲ್ಕೈದು ಸಲ ಒಂದ್ಸಲ.
ರಾತ್ರಿ ಆಗದ ನಿನ್ನೆ?
ಹಾಂ, ರಾತ್ರಿ.
ನಿನ್ನೆ ಆಗದ?
ಹಾಂ, ನಿನ್ನೆ ಇವತ್ತು ರಾತ್ರಿ.
ಹಾ, ಇವತ್ತು ನಿನ್ನೆ ಇಲ್ಲ.
ನಿನ್ನೆ ಇಲ್ಲ.
ಹಾ, ಮುಂಜಾನೆನೆ ಬಂದಿಲ್ಲ ವಾಂತಿ?
ಇಲ್ಲಿ ಬಂದಿಲ್ಲ.
ಹಾ, ಅದು ಹಾ ಹಾ, ಇವತ್ತು ಸ್ವಲ್ಪ ಆರಾಮ ಅದ?
ಸಂಡಾಸ ಮುಂಜಾನೆ ಆಗ್ಯದ ರೀ, ವಾಂತಿ ಬಂದಾಗ್ಯದ. ಹ್ಞೂ. ಹ್ಞೂ.
ಕಂಟ್ರೋಲ್. ತಿಂಗಳ ತಿಂಗಳ ಗೋಲಿ ಚಾಲೋ ಯಾವುದು BP sugar ಅಂತ?
ಏನಿಲ್ಲ.
ನೀರಿನ ಪ್ರಕಾರ ಆಗ್ತದೆ, ಸಂಡಾಸ ಕಟ್ಟಾಗ್ತದೆ. ಆಯ್ತು, ಈಗ ಒಂದು ವಾಪಸ್ ಹೊಸ್ತು ಇಂಜೆಕ್ಷನ್ ಆರಾಮ.
ಈಗೇನು ಮಾಡ್ಬೇಡ, ರಾಜು ಬರ್ತಾನ, ಹಚ್ಚಿದ ನಂಗೆ ಫೋನ 2 ಮಿನಿಟ್ ಆಯ್ತು ಮಾತಾಡಿ ಅವ್ನಿಗೆ ತೋರ್ ಚಲೋ. ನೀರಿಂದ ಏನು ಫಾಲ್ಟ ಏನ್ ಸುದ್ದಿ ಕೇಳ್ರದು. ಪಾಪ ಡಾಕ್ಟರ್ಗಳಿಗೆ ಏನು ಉಪಯೋಗ ಇಲ್ಲ. ಅವ್ರ ಪಾಪ ಇಲ್ಲ, ಅವರು ಟ್ರೀಟ್ಮೆಂಟ್ ಮಾಡಕತ್ತಾರ, ಅವ್ರಿಗೆ ಅನ್ಬೇಡ್ರಿ.
ಲ್ಯಾಬ್ ಟೆಸ್ಟ್ ಮಾಡ್ಬೇಕು.
ಅವ್ರ ನೀರಿನ ಫಾಲ್ಟ್ ಈಗ.
ಉರಿ ಹೊಡ್ಯದ.
ಹಾ, ಉರಿ ಅದಲ್ಲ ಸುಮ್ಮನೆ.
ಉಲ್ಟಿ ಉಲ್ಟಿ. ಹ್ಞೂ, ಸ್ವಲ್ಪ ಈಗ ಸಂಡಾಸ ಹತ್ತಿದ್ದೆ ಉರಿ ಅವ ರೀ.
ಎಷ್ಟು ದಿವಸ ಆಗತ್ತೆ ಉರಿ ಬಂದು? ಹಾ.
ಹ್ಞೂ, ಮತ್ತು ಹೊಟ್ಟೆ ಉರಿತದ ರೀ.
ವಾಂತಿ?
ವಾಂತಿ ಮುಂಜಾನೆ ಇದ್ದು ಈಗ ಬಂದಾಗ್ಯದ.
ಇವತ್ತು ವಾಂತಿ ಇಲ್ಲ.
ಹಾಂ, ಇಲ್ಲ.
ಎಷ್ಟು ಸಲ ಆಗದ ಸಂಡಾಸ?
ಸಂಡಾಸ ರಾತ್ರಿ ನಾಲ್ಕೈದು ಸಲ ಒಂದ್ಸಲ.
ರಾತ್ರಿ.
ಏನು ಕಲಬುರಗಿ ನಿಂಬಾರ್ಕದಲ್ಲಿ ಓವರ್ ಹೆಡ್ ಟ್ಯಾಂಕಿನ 80 ಜನ ಅಸ್ವಸ್ಥರಾಗಿರುವಂತದ್ದು. ಇನ್ನು ಅವರೆಲ್ಲರೂ ಕೂಡ ಚಿಕಿತ್ಸೆ ಕೂಡ ಕೊಡಿತಾ ಇದೆ. ಏನು ಆ ಒಂದು ಟ್ಯಾಂಕ್ ನ ಕ್ಲೀನ್ ಮಾಡದೇ ಇರೋದಕ್ಕೆ ಈ ರೀತಿಯಾಗಿ ಅಸ್ವಸ್ಥರಾಗಿದ್ದಾರೆ ಅಂತ ಗ್ರಾಮಸ್ಥರು ದೂರನ್ನ ಕೂಡ ಕೊಡ್ತಾ ಇರುವಂತದ್ದು. ಬನ್ನಿ, ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ವರದಿಗಾರ ಸಂತೋಷ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಸಂತೋಷ್, ಏನಿದು ಅಂದ್ರೆ ಹೇಗಿದ್ದಾರೆ? 80 ಜನರು ಅಸ್ವಸ್ಥರಾಗಿದ್ದಾರೆ, ಈಗ ಅವ್ರ ಪರಿಸ್ಥಿತಿ ಹೇಗಿದೆ, ಯಾಕೆ ಈ ರೀತಿಯಾಗಿ ಆಗಿರುವಂತದ್ದು, ಏನೆಲ್ಲ ಮಾಹಿತಿ ಇದೆ ಸಂತೋಷ್ ಈ ಬಗ್ಗೆ?
ಖಂಡಿತವಾಗಿಯೂ ರಾಧಿಕಾ, ಏನಂದ್ರೆ ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನ ನಿಂಬರ್ಗ ಗ್ರಾಮದಲ್ಲಿ ಓವರ್ ಟ್ಯಾಂಕರ್ ಏನು 80 ಜನ ಓವರ್ ಟ್ಯಾಂಕರ್ ನಿಂದ ಬರ್ತಕ್ಕಂತ ಪ್ರತಿ ಮನೆಗೂ ಆ ಒಂದು ನಳದ ಮುಖಾಂತರ ಬರ್ತಕ್ಕಂಥ ನೀರನ್ನು ಕುಡಿದು ಸುಮಾರು 80ಕ್ಕೂ ಹೆಚ್ಚು ಜನ ಅಸ್ವಸ್ಥ ಆಗಿರ್ತಕ್ಕಂಥ ಘಟನೆ ನಡೆದಿರ್ತಕ್ಕಂಥದ್ದು. ಸದ್ಯ ಏನಂದ್ರೆ ಈಗ ಸದ್ಯ ಏನಂದ್ರೆ ಅವ್ರು ಯಾರು ಅಸ್ವಸ್ಥ ಆಗಿದ್ದಾರೋ ಅವರನ್ನು ಒಂದು ನಿಂಬರ್ಗ ಸಮುದಾಯ ಆರೋಗ್ಯ ಕೇಂದ್ರ ಒಂದು ಕೇಂದ್ರದಲ್ಲಿ ಅವರಿಗೆ ಚಿಕಿತ್ಸೆ ಕೂಡ ನೀಡಲಾಗ್ತದೆ. ಈ ಒಂದು ಘಟನೆಯಲ್ಲಿ ಯಾರು ಕೂಡ ಯಾರಿಗೂ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಅಂತ ಹೇಳ್ಬೋದು. ವರ್ಷ ವರ್ಷ ಅಂದ್ರೆ ಏನು ನೀರಿನ ಒಂದು ಟ್ಯಾಂಕ್ ಇರುತ್ತೆ. ಆ ಒಂದು ನೀರಿನ ಟ್ಯಾಂಕ್ ಸಂಬಂಧಪಟ್ಟ ಅಧಿಕಾರಿಗಳು ಸದಸ್ಯರು, ಅಧ್ಯಕ್ಷರು ಇವರ ನೇತೃತ್ವದಲ್ಲಿ ಪ್ರತಿ ವರ್ಷ ಸ್ವಚ್ಛತೆ ಕಾರ್ಯವನ್ನು ಅವರು ಮಾಡ್ಬೇಕಾಗಿತ್ತು. ಬಟ್ ಇಲ್ಲಿ ಈ ಗ್ರಾಮದಲ್ಲಿ ಒಂದು ಅಂದ್ರೆ ಕಳೆದ ಒಂದು 15ರಿಂದ 20 ವರ್ಷದಿಂದ ಒಂದು ಟ್ಯಾಂಕ್ ಹಾಗೆ ಇದೆ, ಯಾವುದೇ ರೀತಿ ಸ್ವಚ್ಛ ಆಗಿಲ್ಲ ಅಂತ ಹೇಳಿ ಗ್ರಾಮಸ್ಥರು ಕೂಡ ತುಂಬಾ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಪ್ರಾಣಾಪಾಯದಿಂದ ಪಾರಾಗಿದ್ರೆ ಯಾವುದು ಕೂಡ ಪ್ರಾಣಕ್ಕೆ ಹಾನಿ ಆಗಿಲ್ಲ.
ಹ್ಮ್ ಹ್ಮ್
ಒಂದು ವೇಳೆ ಯಾರಾದ್ರೂ ಅಂದ್ರೆ ಈ ಒಂದು ಘಟನೆಯಲ್ಲಿ ಯಾರಾದ್ರೂ ಪ್ರಾಣ ಕಳೆದುಕೊಂಡ್ರೆ ಖಂಡಿತವಾಗಿಯೂ ಒಂದು ದೊಡ್ಡ ಘಟನೆ ಎದುರಾಗ ಆಗ್ತಕ್ಕಂತ ಸಂಭವ ಇತ್ತು.
ಹ್ಮ್ ಹ್ಮ್
ಆ ಒಂದು ಕಾರಣದಿಂದ ಯಾರಿಗೂ ಕೂಡ ಪ್ರಾಣಾಪಾಯ ಆಗಿಲ್ಲ. ಸದ್ಯ ಏನಂದ್ರೆ 80 ಜನಕ್ಕಿಂತ ಹೆಚ್ಚಂದ್ರೆ ಮೋರ್ ದೆನ್ 90 ಅಂದ್ರೆ 90 ಜನ ಲೆಕ್ಕದ ಮೇಲೆ ಆ ಎಲ್ಲರೂ ಕೂಡ ಒಂದು ಸಮುದಾಯ ಕೇಂದ್ರದಲ್ಲಿ ಏನ್ ಚಿಕಿತ್ಸೆ ನೀಡಲಾಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸದ್ಯ ಅವರಿಗೆ ಗ್ಲೂಕೋಸ್ ಮತ್ತೆ ಇನ್ನಿತರ ಟ್ರೀಟ್ಮೆಂಟ್ ಕೂಡ ಜಾಸ್ತಿ ಕೇರ್ ಆಗಿ ನೋಡ್ಕೊಳ್ತಾ ಇದ್ದಾರೆ ಅಲ್ಲಿ ಇರ್ತಕ್ಕಂಥ ವೈದ್ಯರು. ರಾಧಿಕಾ,
ಹ್ಮ್ ಹ್ಮ್ ಎಸ್ ಸಂತೋಷ್, ಅಂದ್ರೆ ಈಗ ಅಲ್ಲಿ ಸ್ವಚ್ಛತೆ ಮಾಡದೆ ಏನ್ ಮಾಡ್ತಾ ಇದ್ರು, ಯಾಕೆ ಸ್ವಚ್ಛತೆಯನ್ನ ಮಾಡಿಲ್ಲ? ಮತ್ತು ಈ ತರ ಘಟನೆ ಆದ್ಮೇಲೆ PDO ಆಗ್ಲಿ ಅಥವಾ ಅಧ್ಯಕ್ಷರು ಮತ್ತೊಬ್ಬ ಅಧಿಕಾರಿಗಳು ಬಂದು ಭೇಟಿ ಮಾಡೋ ಕೆಲಸ ಏನಾದ್ರು ಮಾಡಿದಾರಾ?
ಖಂಡಿತವಾಗಿಯೂ ರಾಧಿಕಾ, ಏನಂದ್ರೆ ನಿನ್ನೆ ನಡೆದಿರ್ತಕ್ಕಂಥದ್ದು ರಾತ್ರಿ 8 ಗಂಟೆ ಸುಮಾರಿಗೆ ಒಂದು ಮಾಹಿತಿಯನ್ನು ಲಭ್ಯವಾಗಿದೆ. ಅಂದ್ರೆ ಈ ರೀತಿ ಘಟನೆ ಆಗಿದೆ ಅಂತ ಹೇಳಿ ಇಮಿಡಿಯೇಟ್ ಆಗಿ ಅವರನ್ನ ಒಂದು ಅಡ್ಮಿಟ್ ಕೂಡ ಮಾಡುವಂತ ಕೆಲಸ ಮಾಡ್ತಾರೆ. ಅಲ್ಲಿ ಇರ್ತಕ್ಕಂಥ ಸುತ್ತಮುತ್ತಲಿನ ಜನ, ಮನೆ ಅಕ್ಕಪಕ್ಕ ಮನೆಯವರು ಎಲ್ರನ್ನೂ ಕರ್ಕೊಂಡ್ಬಿಟ್ಟು ಒಂದೇ ಸ್ಥಳದಲ್ಲಿ ಅವ್ರಿಗೆ ಅಡ್ಮಿಟ್ ಮಾಡಿ ಸಮುದಾಯ ಕೇಂದ್ರದಲ್ಲಿ ಏನು ಆರೋಗ್ಯ ಕೇಂದ್ರ ಇರ್ತದೆ ಗ್ರಾಮದಲ್ಲಿ, ಅಲ್ಲಿ ಅಡ್ಮಿಟ್ ಮಾಡಿದ ತಕ್ಷಣ ಕೆಲವೊಬ್ರು ಬಂದಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಈ ಒಂದು ಘಟನೆ ಅಂದ್ರೆ ಏನು ಕುಲಂಕುಷವಾಗಿ ಸೂಕ್ತ ಅವರಿಗೆ ಅನ್ನೋ ಒಂದು ಧೈರ್ಯ ಹೇಳುವಂತ ಕೆಲಸ ಆಗಿರ್ಬೋದು, ಅಥವಾ ಯಾವುದೇ ರೀತಿಯಲ್ಲಿ ಅಧಿಕಾರಿಗಳು ಭೇಟಿ ನೀಡಿ ನಡೆಸಿಲ್ಲ ಅಂತಾನೆ ಮಾಹಿತಿ ಕೂಡ ಲಭ್ಯವಾಗಿರ್ತಕ್ಕಂಥ.
ಹ್ಮ್ ಹ್ಮ್ ಯಾರು ಬಂದಿಲ್ವಾ ಸಂತೋಷ್ ಹಂಗಾರೆ? ಯಾವ ಅಧಿಕಾರಿಗಳು ಕೂಡ ಭೇಟಿ ಕೊಟ್ಟಿಲ್ವಾ ಅಲ್ಲಿ?
ಇಲ್ಲ, ಯಾರು ಬಂದಿಲ್ಲ. ಅದೇ ಗ್ರಾಮ ಪಂಚಾಯತ್ ಹೇಳ್ದ್ನಲ್ಲ, ಒಂದು ನಿಂಬರ್ಗ ಅಂದ್ರೆ ಒಂದು ಸರ್ಕಲ್ ಪಾಯಿಂಟ್ ಇದ್ದ ಕಾರಣ ಬರ್ಬೇಕಾಗಿತ್ತು. ಬಟ್ ಯಾರು ಕೂಡ ಅಲ್ಲಿ ಭೇಟಿಗೆ ನೀಡಿಲ್ಲ. ಅಂದ್ರೆ ಹೋಗ್ಬಿಟ್ರೆ ಇವ್ರಿಗೆ ಏನಾದ್ರು ಇವ್ರ ಮೇಲೆ ಏನಾದ್ರು ದಬ್ಬಾಳಿಕೆ ಆಗುವಂತ ಇದು ಇದೆ ಅಂತ ಭಯದಿಂದ ಯಾರು ಕೂಡ ಜಾಸ್ತಿ ಬಂದಿಲ್ಲ. ಕೆಲವೊಂದು ಅಧಿಕಾರಿಗಳು ಮಾತ್ರ ಬಂದಿದ್ದಾರೆ. ನೀರಾವರಿ ಇಲಾಖೆದವರು ಕೂಡ ಅವ್ರಿಗೆ ವಿಸಿಟ್ ಕೊಡ್ಬೇಕಾಗಿತ್ತು. ಆ ಆಫೀಸರು ಕೂಡ ಯಾರು ವಿಸಿಟ್ ಕೊಟ್ಟಿಲ್ಲ. ಆ ಟ್ಯಾಂಕ್ ಬಗ್ಗೆ ಅವ್ರಿಗೆ ಮಾಹಿತಿ ಅಂದ್ರೆ ಈಗ ಮುಂದೆ ನಮ್ಮ ಕಡೆಯಿಂದ ಒತ್ತಾಯ ಏನಂದ್ರೆ ನಮ್ಮ ಸುದ್ದಿವಾಹಿನಿ ಕಡೆಯಿಂದ ಆದಷ್ಟು ಬೇಗ ಒಂದು ಟ್ಯಾಂಕರ್ನು ಶುದ್ಧೀಕರಣ ಆಗ್ಬೇಕು, ಪೈಪ್ ಲೈನ್ ಚೆಕ್ ಮಾಡ್ಬೇಕು, ಪ್ರತಿ ಮನೆಗೂ ಶುದ್ಧೀಕರಣ ನೀರು ಕೂಡ ಹೋಗ್ಬೇಕಂತ ಸಾಕಷ್ಟು ಸುದ್ದಿ ಕೂಡ ನಾವು ಪ್ರಸಾರ ಮಾಡಿರ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಆ ಒಂದು ನಿಟ್ಟಿನಲ್ಲಿ ಅಧಿಕಾರಿಗಳು ಕೂಡ ಎಚ್ಚೆತ್ಕೊಂಡು ಆದಷ್ಟು ಬೇಗ ಇಂಥ ಘಟನೆ ಮತ್ತೆ ಮರುಕಳಿಸಬಾರ್ದು ಅಂತೇಳಿ ಹೇಳ್ಬೋದು ರಾಧಿಕಾ.
ಹ್ಮ್ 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 ಎಸ್ ಸಂತೋಷ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ಈ ರೀತಿಯಾಗಿ ಕಲಬುರಗಿ ನಿಂಬಾರ್ಕದಲ್ಲಿ ಓವರ್ ಟ್ಯಾಂಕ್ ಅನ್ನ ಕ್ಲೀನ್ ಮಾಡಿಲ್ಲ. ಕಳೆದ 3 ತಿಂಗಳಾದ್ರೂ ಕೂಡ ಕ್ಲೀನ್ ಮಾಡದೇ ಇರೋ ಕಾರಣ ಆ ಒಂದು ಕಲುಷಿತ ನೀರನ್ನ ಕುಡಿದು ಈಗ 80ಕ್ಕೂ ಹೆಚ್ಚು ಜನ ಅಸ್ವಸ್ಥರಾಗಿರುವಂತಹ ಘಟನೆ ನಡೆದಿರುವಂತದ್ದು ಬಹಳಷ್ಟು ಬೇಸರವನ್ನ ತರುತ್ತೆ ರೀತಿ ಘಟನೆ. ಈ ರೀತಿ ಘಟನೆ ಆದ್ರೂ ಕೂಡ ಇದುವರೆಗೂ ಯಾವುದೇ ಅಧಿಕಾರಿ ಆಗ್ಲಿ ಅಥವಾ ಮತ್ತೊಬ್ಬರಾಗ್ಲಿ ಬಂದು ಭೇಟಿ ಮಾಡುವ ಕೆಲಸವನ್ನ ಮಾಡಿಲ್ಲ ಅಥವಾ ಅವರ ಕಷ್ಟವನ್ನ ಆಲಿಸುವ ಕೆಲಸವನ್ನ ಮಾಡಿಲ್ಲ. ಏನಕ್ಕೆ ಅಂದ್ರೆ ಎಲ್ಲಿ ನನ್ ಮೇಲೆ ಬಂದ್ಬಿಡತ್ತಪ್ಪ, ಜನ ಎಲ್ಲಿ ನನ್ ಮೇಲೆ ತಿರುಗಿ ಬಿದ್ದ್ ಬಿಡ್ತಾರೆ, ಈ ರೀತಿಯಾಗಿ ಒಂದು ಯೋಚನೆಯಲ್ಲಿರುವಂತದ್ದು. ಏನು ಬೋವಿ ಸಮಾಜ ಬಡಾವಣೆಯಲ್ಲಿ ಈ ರೀತಿಯಾಗಿ ಆ ಒಂದು ಘಟನೆ ನಡೆದಿರುವಂತದ್ದು. ಸದ್ಯಕ್ಕೆ ಏನು ಈಗ 80ಕ್ಕೂ ಹೆಚ್ಚು ಜನ ಅಸ್ವಸ್ಥರಾಗಿದ್ರು, ಅವ್ರನ್ನೆಲ್ರನ್ನೂ ಕೂಡ ಈಗ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆಯನ್ನ ಕೂಡ ಕೊಡಿಸ್ಲಾಗ್ತಾ ಇದೆ. ಅದೃಷ್ಟಾವತ್ ಅಂತ ಹೇಳಿದ್ರೆ ಯಾವ್ದು ಪ್ರಾಣಾಪಾಯ ಸಂಭವಿಸಿಲ್ಲ. ಆದ್ರೂ ಕೂಡ ಒಂದು ಟ್ಯಾಂಕ್ ನ ಸ್ವಚ್ಛತೆ ಮಾಡದೆ ಇವತ್ತು ಇಷ್ಟು ಗ್ರಾಮಸ್ಥರು ಅಸ್ವಸ್ಥರಾಗಿದ್ದಾರೆ ಅಂತ ಹೇಳಿದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯ ಇಲ್ಲಿ ಎದ್ದು ಕಾಣಿಸ್ತಾ ಇರುವಂತದ್ದು. ಸೊ ಅದು ನೋಡೋಣ, ಈಗ್ಲಾದ್ರೂ ಕೂಡ ಅಧಿಕಾರಿಗಳು ಭೇಟಿ ಕೊಟ್ಟು ಆ ಟ್ಯಾಂಕ್ ಸ್ವಚ್ಛತೆ ಮಾಡೋ ಕೆಲಸವನ್ನ ಮಾಡ್ತಾರ ಮತ್ತು ಈ ಏನು ಅಸ್ವಸ್ಥರಾಗಿದ್ದಾರೆ ಇವರ ಕಡೆ ಗಮನ ಏನಾದ್ರೂ ಕೊಡ್ತಾರ, ಇದನ್ನೆಲ್ಲವನ್ನು ಕೂಡ ಕಾದು ನೋಡ್ಬೇಕಿದೆ.